ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ತುಂಬ ಅಂದರೆ ತುಂಬಾ ಒಂದು ವಿಶೇಷವಾದ ಕುಲದೇವರ ದೀಪರಾಧನೆ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಇದನ್ನು ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿಯ ಒಂದು ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಹಚ್ಚಲೇಬೇಕಾದಂತಹ ಒಂದು ಇದು ಒಂದು ಕುಲದೇವರ ದೀಪಾರಾಧನೆ ಆಗಿರುತ್ತದೆ. ಇದರ ಸಿದ್ಧತೆ ಹೇಗಿರಬೇಕು ಅಂತಂದರೆ, ಒಂದು ಪುಟ್ಟದಾದ ಕಳಸವನ್ನು ತೆಗೆದುಕೋಬೇಕು. ನಿಮ್ಮ ಮನೆಯಲ್ಲಿ ಈಗ ಒಂದು ಹಿತ್ತಾಳೆ, ಬೆಳ್ಳಿ ಯಾವುದು ಇಲ್ಲದೇ ಇದ್ರೂ ಪರವಾಗಿಲ್ಲ, ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೋಬೋದು. ಅಂದರೆ ಪುಟ್ಟದಾದ ಒಂದು ಮಣ್ಣಿನ ಕಳಸವನ್ನು ತೆಗೆದುಕೊಂಡು ಅದರ ತುಂಬ ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಅಕ್ಕಿಯನ್ನು ಚಿಕ್ಕದಾದರೂ ತೆಗೆದುಕೋಬೋದು, ದೊಡ್ಡದಾದರೂ ತೆಗೆದುಕೋಬೋದು, ಇಷ್ಟೇ ಇರಬೇಕು ಆ ಥರ ಏನಿರೋದಿಲ್ಲ. ಅದರ ತುಂಬ ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ನೋಡಿ, ಇಂಪಾರ್ಟೆಂಟ್ ಇದು, ಅದರ ಒಳಗೆ ಅಕ್ಕಿಯ ಒಳಗೆ ಹನ್ನೆರಡು ರೂಪಾಯಿಯನ್ನು ನೀವು ಅಕ್ಕಿಯ ಒಳಗೆ ಇಡಬೇಕಾಗುತ್ತದೆ. ಇದನ್ನು ಪ್ರತಿ ವಾರವೂ ಕೂಡ ಬದಲಾವಣೆ ಮಾಡಬೇಕು ಅಂತೇನಿಲ್ಲ. ಇದೇ ಒಂದು ಹನ್ನೆರಡು ರೂಪಾಯಿ ಕಾಯಿನ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಥವಾ ನೀವು ಪ್ರತಿ ವಾರವೂ ಕೂಡ ಬದಲಾವಣೆ ಮಾಡ್ತೀವಿ ಅಂದರೆ ಅದನ್ನು ತೆಗೆದಿಟ್ಬಿಟ್ಟು ನೀವು ನಿಮ್ಮ ಮನೆ ಕುಲದೇವರಿಗೆ ಯಾವಾಗ ನೀವು ಪೂಜೆಗೆ ಹೋಗ್ತಾ ಇರ್ತೀರೋ ಅವಾಗೆಲ್ಲ ನೀವು ಅದನ್ನು ತೆಗೆದುಕೊಂಡೋಗಿ ಹುಂಡಿಗೆ ಹಾಕ್ಬೋದು. ನಂತರದಲ್ಲಿ ಎರಡು ವೀಳ್ಯದೆಲೆ ತೆಗೆದುಕೋಬೇಕು, ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಅದರ ತೊಟ್ಟನ್ನು ತೆಗೆದು ನಂತರದಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಇಟ್ಟು ಒಂದು ದೀಪವನ್ನು ತೆಗೆದುಕೋಬೇಕು. ನೋಡಿ, ದೀಪ ಯಾವ ರೀತಿ ಇರಬೇಕು ಅಂತಂದರೆ ನೆಲದಲ್ಲಿ ಇರೋ ರೀತಿಯಲ್ಲಿ ಇರಬಾರ್ದು, ಅಥವಾ ತುಂಬ ಕೆಳಗಿರಬಾರ್ದು. ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಳ್ಳಿ, ಉದ್ದವಾಗಿರೋಂಥ ದೀಪವನ್ನು ತೆಗೆದುಕೊಳ್ಳಿ. ಅದಕ್ಕೆ ತುದಿಯ ಭಾಗ ಇರಬೇಕು, ಅಂದರೆ ನಾವು ದೀಪ ಹಚ್ಚುವ ತುದಿ ದೇವರ ಕಡೆ ನೋಡುವ ರೀತಿಯಲ್ಲಿ ಇರಬೇಕಾಗುತ್ತದೆ. ಆ ರೀತಿಯಾಗಿ ದೀಪ ತೆಗೆದುಕೊಳ್ಳಿ. ನಂತರದಲ್ಲಿ ಹೂವಿಂದ ಅಲಂಕಾರ ಮಾಡಿ. ಇದಿಷ್ಟು ದೀಪಾರಾಧನೆಯ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಹಾಗೆ ಬತ್ತಿ ಮತ್ತು ತುಪ್ಪ ಬಂದಾಗ ಏನಪ್ಪ ಅಂತಂದರೆ, ನಮ್ಮ ಕುಲದೇವರ ಆಶೀರ್ವಾದ ನಮಗೆ ಸಿಗಬೇಕು ಅಂತಂದರೆ ಆದಷ್ಟು ತುಪ್ಪದಿಂದ ದೀಪಾರಾಧನೆ ಮಾಡಿ, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನೂ ಕೂಡ ನೀವು ಹಾಕಬಹುದು. ಆ ನಂತರದಲ್ಲಿ ನೋಡಿ, ಎರಡು ಬತ್ತಿಯನ್ನು ಹಾಕಿದ್ದೇನೆ, ಹಾಗೆ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕಿದ್ದೇನೆ. ಇದಿಷ್ಟು ಈಗ ದೀಪದ ಸಿದ್ಧತೆ. ಹಾಗೆ ರಂಗೋಲಿ ಅಂತ ಬಂದಾಗ ಈ ಒಂದು ರಂಗೋಲಿಯನ್ನು ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಇದು ನಾನು ಪ್ರತಿ ವಾರ ವಾರನೂ ಕೂಡ, ಅಂದರೆ ಮಂಗಳವಾರ, ಶುಕ್ರವಾರ ನಾವು ಯಾವಾಗೆಲ್ಲ ಕಳಸ ಬದಲಾಯಿಸ್ತೀನೋ ನಾನು ಅದೇ ಸಮಯದಲ್ಲಿ ನಾನು ಇದೇ ಒಂದು ರಂಗೋಲಿಯನ್ನು ಹಾಕುವಂಥದ್ದು. ಹಾಗಾಗಿ ಅದನ್ನೇ ತಿಳಿಸ್ಕೊಡ್ತಾ ಇದ್ದೇನೆ. ಈ ಕುಲದೇವರಿಗೂ ಕೂಡ ನೀವು ಇದೇ ಒಂದು ರಂಗೋಲಿ ಹಾಕೊಳ್ಳಿ, ಕಳಸ ಸ್ಥಾಪನೆಗೂ ಕೂಡ ನೀವು ಇದೇ ಒಂದು ರಂಗೋಲಿ ಹಾಕೋಬೋದು. ಹಾಗೆ ನಿಮಗೆ ಇನ್ನೊಂದು ಮಾಹಿತಿ, ಈಗ ನೀವೇನು ಕಳಸದಲ್ಲಿ ಅಕ್ಕಿ ಹಾಕಿದ್ರೋ ಅದು ಕಳಸ ಅಂತ ನೀವು ಅನ್ಕೊಳ್ಳೋ ಹಾಗಿಲ್ಲ. ಕಳಸ ಅಂತ ಯಾವಾಗ ಅನ್ಕೋಬೇಕು ಅಂತಂದರೆ, ನಾವು ಅದಕ್ಕೆ ನೀರನ್ನು ಹಾಕಿ ವಿಳೆದೆಲೆ ಇಟ್ಟು ಕಾಯಿಯನ್ನು ಇಟ್ಟಾಗ ಮಾತ್ರ ಅದು ಕಳಸವಾಗಿರುತ್ತದೆ. ಇದು ಕಳಸ ಅಲ್ಲ, ಕುಲದೇವರಿಗೆ ದೀಪಾರಾಧನೆ ಮಾಡುವಂಥ ಒಂದು ವಿಧಾನವಾಗಿರುತ್ತದೆ. ನೋಡಿ, ಕುಲದೇವರಂದ್ರೆ ಯಾರಪ್ಪ ಅಂತ ಅನ್ನುವುದಾದರೆ ನಮ್ಮ ಪೂರ್ವಿಕರು, ಅಂದರೆ ನಮ್ಮ ಜಾತಿ ಜನದಲ್ಲಿ ನಮ್ಮ ಪೂರ್ವಿಕರನ್ನ ತಲೆ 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 ತಲಾಂತರಗಳಿಂದನೂ ನಮ್ಮ ಹಿರಿಯರು ಏನಿರ್ತಾರೋ ಅವರು ಒಂದು ನಮ್ಮ ಒಂದು ವಂಶದಲ್ಲಿ, ಅಂದರೆ ನಮ್ಮ ಒಂದು ಜಾತಿಯಲ್ಲಿ ಯಾರು ಇರ್ತಾರೋ ಆ ಒಂದು ವಂಶದಲ್ಲಿ ಒಂದು ದೇವರನ್ನು ಸಂಕಲ್ಪ ಮಾಡ್ಕೊಳ್ತಾರೆ. ಸಂಕಲ್ಪ ಮಾಡಿಕೊಂಡು ನಮ್ಮ ವಂಶಕ್ಕೆ ನೀನೇ ಕಷ್ಟ ಸುಖ ಎಲ್ಲವನ್ನೂ ನೋಡ್ಕೋಬೇಕು ಅಂತೇಳಿ ಆ ಒಂದು ದೇವರನ್ನು ಸಂಕಲ್ಪ ಮಾಡಿಕೊಂಡು ಆ ದೇವರನ್ನು ಪೂಜಿಸ್ತಾ ಬಂದಿರ್ತಾರೆ. ಹಂಗೆ ಒಂದು ಪೀಳಿಗೆಯಿಂದ ಒಂದು ಪೀಳಿಗೆಗೆ ಅದು ಮುಂದುವರ್ಕೊಂಡು ಬಂದಿರುತ್ತೆ. ಆಮೇಲೆ ನಿಮಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಕುಲದೇವರು ಬೇರೆ, ಮನೆ ದೇವರು ಬೇರೆ, ಇಷ್ಟ ದೇವರು ಬೇರೆ, ಹಾಗೆ ಗ್ರಾಮ ದೇವತೆ ಅಂತಲೂ ಕೂಡ ಇರ್ತಾರೆ. ಅಂದರೆ ಗ್ರಾಮ ದೇವತೆ ಅಂತ ಬಂದಾಗ ನಮ್ಮ ಒಂದು ಊರಿನಲ್ಲಿ, ನೀವಿರುವಂಥ ಊರಿನಲ್ಲಿ ಇರುವಂಥ ಒಂದು ಶಕ್ತಿಶಾಲಿ ಅಮ್ಮನವರಾಗಿರ್ತಾರೆ.
ಪ್ರತಿಯೊಬ್ಬರು ಕೂಡ ವರ್ಷಕ್ಕೊಮ್ಮೆ ಆ ಒಂದು ಜಾತ್ರೆ ಅಂತ ನಡೆಸ್ತಾ ಇರ್ತಾರೆ. ಅಲ್ಲಿ ಹೋಗಿ ಮಡ್ಲಕ್ಕಿ ಕೊಟ್ಟು ಅಮ್ಮನವರ ಒಂದು ಆರಾಧನೆ ಮಾಡುವಂಥದ್ದು. ಈಗ ನಿಮಗೆ ಒಂದು ಉದಾಹರಣೆ ಮೂಲಕ ತಿಳಿಸ್ಬೇಕು ಅಂದರೆ ಹಾಸನಾಂಬ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರುವುದೇ, ಹಾಸನದಲ್ಲಿ ಹಾಸನಾಂಬನೇ ಆದಿಶಕ್ತಿಯಾಗಿರ್ತಾರೆ. ಹಂಗೆ ದಾವಣಗೆರೆ ಅಂತಂದರೆ ದುರ್ಗಾಂಬಕ ದುರ್ಗಾಂಬಿಕಾ ಒಂದು ದೇವಸ್ಥಾನ ಆಗಿರುತ್ತೆ, ಅಮ್ಮನವ್ರ ದೇವಸ್ಥಾನ ಆಗಿರುತ್ತೆ. ಹೀಗೆ ಪ್ರತಿಯೊಂದು ದೇವರನ್ನಲ್ಲೂ ಒಂದೊಂದು ಅಮ್ಮನವ್ರು ಇರ್ತಾರೆ, ಅದಕ್ಕೆ ಗ್ರಾಮ ದೇವತೆ ಅಂತಾರೆ. ನಾವು ಪ್ರತಿ ಬಾರಿಯೂ ಅಷ್ಟೇ, ನಮ್ಮ ಏನೇ ಒಂದು ನಾವು ಕೆಲವೊಬ್ರು ಅಂತಿರ್ತಾರೆ, ನಾನು ಎಷ್ಟು ಪೂಜೆ ಮಾಡ್ತೇನೆ ಅದ್ರ ಫಲನೇ ಸಿಗೋದಿಲ್ಲ ಅಂತೇಳಿ. ಯಾಕೆ ಸಿಗೋದಿಲ್ಲ ಅಂದರೆ ನಾವು ಈ ರೀತಿ ದೀಪಾರಾಧನೆ ಮಾಡೋದಿಲ್ಲ. ಹಾಗಾಗಿ ಏನಪ್ಪ ಅಂತಂದರೆ ನಮ್ಮ ಕುಲದೇವ್ರಿಗೂ ನಾವು ಯಾವಾಗಲೂ ಕೂಡ ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡ್ಕೋಬೇಕು, ದೀಪಾರಾಧನೆ ಮಾಡಬೇಕು. ನಮ್ಮ ಗ್ರಾಮ ದೇವತೆಗೂ ಕೂಡ ನಾವು ಪೂಜೆಯನ್ನು ಮಾಡ್ಕೋಬೇಕು. ಆಗ ಮಾಡಿದಾಗ ಮಾತ್ರ ನಾವು ಬೇರೆ ಏನೆಲ್ಲ ಪೂಜೆಗಳನ್ನ ಮಾಡ್ತೀವಿ, ಏನೆಲ್ಲ ವ್ರತ ಮಾಡ್ತೀವೋ ಅದು ಎಲ್ಲದರ ಫಲ ನಮಗೆ ಸಿಗ್ತಾ ಹೋಗುತ್ತದೆ. ನೋಡಿ, ಕುಲದೇವರ ದೀಪಾರಾಧನೆ ನಾನು ಆ ಕಳಸದ ಕೆಳಗೆ ಒಂದು ಪುಟ್ಟ ಪ್ಲೇಟ್ ಇಟ್ಟಿದ್ದೇನೆ. ಕಾರಣ ಏನಪ್ಪ ಅಂತಂದರೆ ನಾವು ಕಳಸ ದೀಪವನ್ನು ಬೆಳಗುವಂಥ ಸಮಯದಲ್ಲಿ ಕಳಸ ಕೈಯಲ್ಲಿ ಹಿಡ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಒಂದು ಪುಟ್ಟ ಪ್ಲೇಟನ್ನು ಇಟ್ಟಿದ್ದೇನೆ, ಹೂವಿಂದ ಅಲಂಕಾರ ಮಾಡಿದ್ದೇನೆ. ಇದಿಷ್ಟು ನೀವು ಪ್ರತಿ ಬಾರಿಯೂ ಕೂಡ ಅಂದರೆ ಪ್ರತಿ ವಾರ ವಾರವೂ ಕೂಡ ಕುಲದೇವರಿಗೆ ಪೂಜೆ ಮಾಡುವಂಥದ್ದು, ದೀಪಾರಾಧನೆ ಮಾಡುವಂಥದ್ದು. ಈಗ ಯಾವ ವಾರ ಮಾಡಬೇಕಪ್ಪ ಅಂತ ಅನ್ನುವುದಾದರೆ ಪ್ರತಿಯೊಬ್ಬರು ಕೂಡ ಅವರದೇ ಆದ ಒಂದು ವಾರಗಳಿರುತ್ತೆ. ಒಬ್ಬರಿಗೆ ಸೋಮವಾರ ಬರ್ಬೋದು, ಒಬ್ರು ಮಂಗಳವಾರ ಶುಕ್ರವಾರ ಬರ್ಬೋದು. ಸಾಮ್ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಮಂಗಳವಾರ ಶುಕ್ರವಾರನೇ ಬರುವಂಥದ್ದು. ಹಾಗಾಗಿ ಅಂದಿನ ದಿವಸ ನೀವು ಈ ಒಂದು ಕುಲದೇವರ ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ನೀವು ಬೆಳಗಿನ ಸಮಯದಲ್ಲಿ ಪೂಜೆ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ನೀವು ಇದೊಂದು ವಿಶೇಷವಾಗಿ ಒಂದು ಸಿದ್ಧತೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ಸಂಜೆಯ ಸಮಯದಲ್ಲೂ ಕೂಡ ನೀವು ಮತ್ತೊಮ್ಮೆ ನೀವು ಈ ದೀಪವನ್ನು ಹಚ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನೀವು ಉರಿಸ್ಬೋದು. ಇಲ್ಲ ಅಂತಂದರೆ ಪಕ್ಷದಲ್ಲಿ ನೀವು ಚಿಕ್ಕದಾದ ದೀಪ ಇಟ್ಕೊಂಡಿದ್ರೆ ಬೆಳಗ್ಗೆ ಸಂಜೆ ಎರಡೂ ಸಮಯದಲ್ಲೂ ಕೂಡ ನೀವು ಒಂದು ದೀಪವನ್ನು ಹಚ್ಬೋದು. ಪ್ರತಿಯೊಬ್ಬರು ಕೂಡ ಅವರವರ ಮನೆಯಲ್ಲಿ ಒಂದು ಕುಲದೇವರು ಅಂತೇಳಿ ಅಮ್ಮನವರು ಇದ್ದೇ ಇರ್ತಾರೆ. ಆ ಒಂದು ದೇವರ ನೆನಪು ಮಾಡಿಕೊಂಡು ನೀವು ಈ ಒಂದು ದೀಪವನ್ನು ಹಚ್ಚಿ, ಹಾಗೆ ನೀವು ಏನೇ ಒಂದು ವ್ರತ ಮಾಡಿದ್ರೂ ಕೂಡ ಅದರ ಫಲವನ್ನು ಕೂಡ ನಿಮಗೆ ಶೀಘ್ರ ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಎಲ್ಲ ಒಂದು ಕಷ್ಟಗಳಿಗೂ ಕೂಡ ಇದು ಪರಿಹಾರ ಸಿಗುವಂಥದ್ದು. ಇಂಥದೇ ಕಷ್ಟಗಳು ಅಂತಲ್ಲ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಚಿಕ್ಕ ಮಕ್ಕಳಂತೂ ಪದೇ ಪದೇ ಬೀಳ್ತಾ ಇರ್ತಾರೆ, ಅಥವಾ ದೊಡ್ಡ ಮಕ್ಕಳಾಗಿ ಹೇಳಿದ ಮಾತು ಕೇಳದೇ ಇರುವಂಥದ್ದು, ಬೇಗ ಮದುವೆ ಆಗದೇ ಇರುವಂಥದ್ದು, ಎಲ್ಲ ಕಾರಣಗಳು ಕೂಡ ಈ ಒಂದು ಕುಲದೇವರ ದೀಪಾರಾಧನೆಯಿಂದ ನೀವು ಪರಿಹಾರ ಮಾಡ್ಕೋಬೋದು. ಇಂಥದೇ ಅಂತಲ್ಲ, ನೀವು ಮನೆ ಕಟ್ಟೋದೇ ಆಗಿರ್ಬೋದು, ಸಾಲ ತೀರ್ಸೋದೇ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇದೇ ಒಂದು ಕುಲದೇವರ ದೀಪಾರಾಧನೆಯೇ ಪರಿಹಾರವಾಗಿರುತ್ತದೆ. ಹಾಗೆ ನೋಡಿ, ಈಗ ಪ್ರತಿ ವಾರವೂ ಕೂಡ ನೀವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಕಳಸದಲ್ಲಿ ಅಕ್ಕಿಯನ್ನು ಹಾಕಿಟ್ಟಿರ್ತೀರಿ. ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ ಪ್ರತಿ ವಾರವೂ ಕೂಡ ಬದಲಾವಣೆ ಮಾಡ್ಕೊಳ್ಳಿ. ಬದಲಾವಣೆ ಮಾಡಿಕೊಂಡ ನಂತರದಲ್ಲಿ ಅಕ್ಕಿಯನ್ನು ನೀವು ಅನ್ನವನ್ನಾಗಿ ಮಾಡಿಕೊಂಡು ಒಂದು ಪ್ರಸಾದವಾಗಿ ಸೇವನೆ ಮಾಡ್ಬೋದು. ಅಂದರೆ ನೀವೇನಾದರೂ ಒಂದು ಚಿತ್ರಾನ್ನ ಈ ರೀತಿಯಾಗಿ ಒಂದು ಅಥವಾ ಸಿಹಿ ಪೊಂಗಲ್ಲು ಈ ಥರ ಒಂದು ನೀವೇನಾದರೂ ಒಂದು ಒಂದು ರೈಸ್ ಐಟಮ್ಸ್ನ ಮಾಡಿಕೊಂಡು ಒಂದು ಅನ್ನದಿಂದ ಮಾಡುವಂಥ ಖಾದ್ಯವನ್ನು ಸಿದ್ಧತೆ ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡ್ಬೋದು. ಅಥವಾ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉಳಿತಾಯ ಆಯಿತು ಅದು ಅನ್ನ ಮಾಡಿರುವಂಥದ್ದು ಅಂತಂದರೆ ಹಸುವಿಗೂ ಕೂಡ ಕೊಡಬಹುದು. ಹಸುವಿಗೆ ಕೊಡುವ ಒಂದು ಸಂದರ್ಭದಲ್ಲಿ ಸ್ವಲ್ಪ ಬೆಲ್ಲವನ್ನು ಅದ್ರ ಜೊತೆಲಿ ಮಿಕ್ಸ್ ಮಾಡಿ ಕೊಡಿ, ತುಂಬಾ ಒಳ್ಳೆಯದು.
ಈ ರೀತಿಯಾಗಿ ನೀವು ಒಂದು ತುಂಬ ಸರಳವಾಗಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಇದು ಸರಳ ಅಂತ ಅನ್ನೋದಕ್ಕಿಂತ ತುಂಬ ಅಂದರೆ ತುಂಬಾ ನಮಗೆ ನಮ್ಮ ಜೀವನ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ದೀಪಾರಾಧನೆ ಅಂದರೆ ತಪ್ಪಾಗಲಾರದು. ಹಾಗಾಗಿ ಎಲ್ಲರೂ ಕೂಡ ಇದನ್ನು ನೀವು ಆಚರಣೆ ಪ್ರಾರಂಭ ಮಾಡಿ. ಇದು ನಾನು ಎರಡನೇ ಬಾರಿ ತಿಳಿಸ್ಕೊಡ್ತಾ ಇರುವಂಥದ್ದು. ಯೂಟ್ಯೂಬ್ನಲ್ಲಿ ನಾನೇ ಫಸ್ಟ್ ನಿಮಗೆ ಕುಲದೇವರ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದು. ನನಗೂ ಒಬ್ಬರು ತಿಳಿಸ್ಕೊಟ್ಟಿರ್ತಾರೆ, ಅವರಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಕುಲದೇವರ ದೀಪಾರಾಧನೆ, ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಕುಲದೇವರಿಗೂ ನಮ್ಮ ಒಂದು ಇಷ್ಟ ದೇವರಿಗೂ ಆಮೇಲೆ ಮನೆ ದೇವರಿಗೂ ಎಲ್ಲ ಏನೆಲ್ಲ ವ್ಯತ್ಯಾಸ, ಏನಾದರೂ ನಾವು ಪರಿಹಾರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಕುಲದೇವರ ದೀಪಾರಾಧನೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ದೀಪಾರಾಧನೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಹಾಗಾಗಿ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.